ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಖಂಡಿತ, ಒಮ್ಮೆ ಮಾತು ಕೊಟ್ಟ ಮೇಲೆ ಮತ್ತೆ ಮಾತು ಬದಲಾಯಿಸೋಲ್ಲ. ಸಾಕ್ಷಿಗೆ ನನ್ನ ಮಗಳೇ ಇಲ್ಲಿದ್ದಾಳೆ. ಅವನು ಇಷ್ಟಪಟ್ಟಿರೋದನ್ನ ಅವನಿಗೆ ಗಿಫ್ಟಾಗಿ ಕೊಡೋಣ. ಒಂದು ವೇಳೆ ನಂಗೆ ನೀನು ಕೇಳೋ ಗಿಫ್ಟ್ ಕೊಡೋಕೆ ಆಗದೇ ಇದ್ರೆ ನನ್ನ ಮಗಳು ಆ ಕೆಲಸ ಮಾಡ್ತಾಳೆ ಅಲ್ವಾ ಕಂದ? ತನ್ನ ಮಗಳನ್ನು ವಿರಾಟ್ ಪ್ರೀತಿಸುತ್ತಿದ್ದಾನಾ ಸಂಶಯವಾಯಿತು ಮಾಲತಿಗೆ. ಸದ್ಯ ನೀವಿಬ್ರು ಜಗಳ ಆಡ್ಕೊಂಡಿಲ್ವಲ್ಲ, ನಂಗದೇ ಸಮಾಧಾನ ಹೇಳಿದರು. ಈಗ ಸದ್ಯದಲ್ಲೇ ಹುಬ್ಬಳ್ಳಿಗೆ ಹೋದರೂ ಮತ್ತೆ ಬೆಂಗಳೂರಿಗೆ ಬರುತ್ತಾಳಲ್ಲ, ಅದು ಅವನ ಮನಸ್ಸಿಗೆ ಸಮಾಧಾನದ ವಿಷಯವಾಗಿತ್ತು. ಮಂಜುನಾಥ್ ಮತ್ತು ವೆಂಕಟೇಶ್ ಇಬ್ಬರು ಬರುವಾಗ ರಾತ್ರಿಯಾಗಿತ್ತು. ಮತ್ತೆರಡು ದಿನ ಅಲ್ಲೇ ಇದ್ದು ಅವರಿಗೆ ಬೆಂಗಳೂರಿನ ಕೆಲಸ ಕನ್ಫರ್ಮ್ ಆದ ಬಳಿಕ ಮೂವರು ಜೊತೆಯಾಗಿ ಹುಬ್ಬಳ್ಳಿಗೆ ಹೋಗುವುದೆಂದು ತೀರ್ಮಾನಿಸಲಾಗಿತ್ತು. ಸ್ನಿಗ್ಧ ತಮ್ಮ ಮನೆಯಿಂದ ಹುಬ್ಬಳ್ಳಿಗೆ ಹೋಗುವ ವಿಷಯ ತಿಳಿಯುತ್ತಲೇ ವಿರಾಟ್ಗೆ ಏನೋ ಅವ್ಯಕ್ತವಾದ ನೋವು. ಅಂದು ದೇವಸ್ಥಾನಕ್ಕೆ ಹೋಗಿ ಬಂದ ಬಳಿಕ ಅವಳೆಂದೂ ಅವನ ಕೈಗೆ ಒಂಟಿಯಾಗಿ ಸಿಕ್ಕಿರಲಿಲ್ಲ. ಏನಿದ್ದರೂ ದೂರದಿಂದಲೇ ನೋಡಿ ಅವಳನ್ನು ತನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಿದ್ದನಷ್ಟೇ. ಅವಳೀಗ ಹೋದರೆ ಮತ್ತೆ ಇನ್ನು ಯಾವಾಗ ಬರುತ್ತಾಳೋ, ಯಾವಾಗ ತನ್ನ ಕೈಗೆ ಸಿಗುತ್ತಾಳೋ. ಹೇಗಾದರೂ ಅವಳು ಹೋಗುವುದನ್ನು ತಡೆಯಬೇಕೆಂದುಕೊಂಡು ಅಂದು ಅವರು ಹೊರಡುವ ಹಿಂದಿನ ದಿನ ರಾತ್ರಿ ವಿರಾಟ್ ಮಂಜುನಾಥ್ ಅವರ ಬಳಿ ಬಂದು ಹೇಳಿದ, ಅಂಕಲ್, ಸ್ನಿಗ್ಧ ಇಲ್ಲೇ ಇರಲಿ. ಹೇಗೂ ಅವಳಿಗೀಗ ರಜಾ ಇದೆಯಲ್ಲ, ಈಗಲೇ ಬೆಂಗಳೂರಲ್ಲಿ ಓಡಾಡಿ ಪರಿಚಯ ಮಾಡಿಕೊಂಡ್ರೆ ಒಳ್ಳೆಯದಲ್ವಾ ಎಂದು ಅವರನ್ನು ಕೇಳಿದಾಗ, ಇನ್ನು ಹದಿನೈದು ದಿನಗಳಲ್ಲಿ ನಾವು ಹುಬ್ಬಳ್ಳಿಯಿಂದ ಶಿಫ್ಟ್ ಆಗಿ ಬೆಂಗಳೂರಿಗೆ ಬರ್ತೀವಿ. ಆಮೇಲೆ ಅವಳಿಗೆ ರಜಾ ಇರುತ್ತಲ್ಲ, ನಂಗೆ ಅವಳನ್ನು ಬಿಟ್ಟು ಅಭ್ಯಾಸನೇ ಇಲ್ಲ. ಅವಳಿಗೂ ಅವಳ ಗೆಳತಿಯರನ್ನೆಲ್ಲ ಕಂಡು ನಾವು ಬೆಂಗಳೂರಿಗೆ ಶಿಫ್ಟ್ ಆಗುವ ವಿಷಯವನ್ನು ತಿಳಿಸೋಕೆ ಇದೆಯಂತೆ. ನಂಗಿಂತ ಮೊದಲೇ ಅವಳು ಹೊರಟು ರೆಡಿಯಾಗಿದ್ದಾಳೆ. ಬೇಕಾದರೆ ನಿಮ್ಮ ಆಂಟಿ ಇಲ್ಲೇ ಇರಲಿ ಎಂದು ಹೇಳಿ ನಕ್ಕರು ಮಂಜುನಾಥ್. ಮಂಜುನಾಥ್ ಅವರಂತೂ ಮಗಳನ್ನು ಬಿಟ್ಟಿರಲು ಸಾಧ್ಯವೇ ಇಲ್ಲ ಎಂದು ಹೇಳಿಬಿಟ್ಟಿದ್ದರು. ವಿರಾಟ್ಗಂತೂ ತುಂಬಾ ನಿರಾಸೆಯಾಗಿತ್ತು. ಅವನ ಸಪ್ಪೆ ಮುಖ ನೋಡಿ ಮಂಜುನಾಥ್ ಅವರಿಗೂ ಬೇಸರವಾಯಿತು. ಯಾವುದೇ ಕಾರಣಕ್ಕೂ ಅವಳನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲವೆಂದು ಅರಿವಾದಾಗ ವಿರಾಟ್ ಮುಖ ಸಪ್ಪೆ ಮಾಡಿಕೊಂಡು ತನ್ನ ರೂಮ್ಗೆ ಹೊರಟು ಹೋಗಿದ್ದ. ಅವನು ಹೊರಟು ಹೋದ ಬಳಿಕ ಮಂಜುನಾಥ್ ಅವರು ಮಗಳ ಬಳಿ ವಿಚಾರಿಸಿಕೊಂಡರು. ಅವನಿಗೆ ಏನು ಇಷ್ಟ ಅಂತ ಕೇಳ್ಕೊಂಡು ಬಂದಿದ್ಯಾ ಪುಟ್ಟ ಎಂದು ಕೇಳಿದಾಗ ವಿರಾಟ್ ಹೇಳಿದ್ದನ್ನು ಅವರ ಮುಂದೆ ಹೇಳಲು ಸಾಧ್ಯವೇ ಇಲ್ಲವಲ್ಲ. ಆದ್ದರಿಂದ ಸ್ನಿಗ್ಧ ಹೇಳಿದಳು, ಇಲ್ಲ ಪಪ್ಪ, ಅವರು ಆ ಪ್ರಶ್ನೆಗೆ ಸರಿಯಾಗಿ ಉತ್ತರ ಹೇಳಲಿಲ್ಲ. ನಾನು ಕೇಳಿದರೆ ಅವರು ಸರಿಯಾಗಿ ಉತ್ತರ ಹೇಳೋಲ್ಲ. ನೀನೇ ಕೇಳು ಪಪ್ಪ ಎಂದು ಹೇಳಿದಾಗ, ಆಯ್ತು, ನಾಳೆ ಹೊರಡುವ ಮೊದಲು ಅವನನ್ನು ವಿಚಾರಿಸ್ತೀನಿ ಎಂದು ಉತ್ತರಿಸಿದರು ಮಂಜುನಾಥ್. ಮರುದಿನ ಹುಬ್ಬಳ್ಳಿಗೆ ಹೋಗುವ ಮೊದಲು ಸಮಯ ಸಾಧಿಸಿ ಮಂಜುನಾಥ್ ಅವರು ಅವನನ್ನು ಪ್ರಶ್ನಿಸಿದ್ದರು. ವೀರು, ನೀನು ದುಡ್ಡು ಬೇಡ ಅಂತ ಹೇಳಿದೆ. ನೀನು ಹೇಳಿದ್ದಕ್ಕೆ ನಾನು ಒಪ್ಕೊಂಡಿದ್ದೀನಿ. ನಿಂಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ನನಗೆ ಆಸೆ ಇದೆ. ನಿಂಗೆ ಏನಿಷ್ಟ ಹೇಳು, ಅದನ್ನೇ ಗಿಫ್ಟಾಗಿ ಕೊಡ್ತೀನಿ. ನಾನು ಹಿರಿಯವನಾಗಿ ನಿಂಗೆ ಗಿಫ್ಟ್ ಕೊಡುವ ಅಧಿಕಾರ ನಂಗಿದೆ. ಅದನ್ನು ನೀನು ಬೇಡ ಅಂತ ಹೇಳುವ ಹಾಗಿಲ್ಲ. ಮೊದಲೇ ಕಂಡೀಷನ್ ಹಾಕಿದ್ದರು ಮಂಜುನಾಥ್. ತಂದೆಯ ಜೊತೆಯೇ ನಿಂತು ಅವರಿಬ್ಬರ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ಸ್ನಿಗ್ಧಾಗೆ ಅವನು ತಂದೆಯ ಬಳಿ ಏನು ಕೇಳಬಹುದೆಂಬ ಕಾತುರ ಇದ್ದೇ ಇತ್ತು. ಅವನ ಮುಖವನ್ನೇ ನೋಡುತ್ತಿದ್ದಳು.
ಅವನಂತೂ ಈಗ ಸಂತೋಷದಿಂದಲೇ ಹೇಳಿದ, ಅಂಕಲ್, ನೀವು ಕೊಡುವ ಗಿಫ್ಟ್ ನಾನು ಬೇಡ ಅಂತ ಯಾವತ್ತೂ ಹೇಳಲ್ಲ. ಅದು ನೀವಾಗಿ ಇಷ್ಟಪಟ್ಟು ಕೊಡ್ತೀನಿ ಅಂತ ಹೇಳಿದಾಗ ಖಂಡಿತವಾಗಿಯೂ ತಗೋತೀನಿ. ಅದು ನಾನು ಈ ಭೂಮಿಯಲ್ಲಿ ಅತ್ಯಂತ ಹೆಚ್ಚು ಇಷ್ಟಪಡುವುದನ್ನೇ ನಾನು ಕೇಳೋದು. ನಾನು ಕೇಳಿದಾಗ ನೀವು ಇಲ್ಲ ಅಂತ ಮಾತ್ರ ಹೇಳುವ ಹಾಗಿಲ್ಲ. ಆದರೆ ಈಗ ಬೇಡ, ಸಮಯ ಬಂದಾಗ ನಾನೇ ಕೇಳ್ತೀನಿ. ನೀವಾಗ ನನಗೆ ಕೊಟ್ಟಿರೋ ಪ್ರಾಮಿಸನ್ನು ನಾನು ನೆನಪು ಮಾಡ್ಕೋಬೇಕಷ್ಟೇ. ಅವನು ತನಗೇನು ಬೇಕು ಎಂದು ಸ್ಪಷ್ಟವಾಗಿ ಹೇಳಲಿಲ್ಲ. ಖಂಡಿತ, ಒಮ್ಮೆ ಮಾತು ಕೊಟ್ಟ ಮೇಲೆ ಮತ್ತೆ ಮಾತು ಬದಲಾಯಿಸೋಲ್ಲ. ಸಾಕ್ಷಿಗೆ ನನ್ನ ಮಗಳೇ ಇಲ್ಲಿದ್ದಾಳೆ. ಅವನು ಇಷ್ಟಪಟ್ಟಿರೋದನ್ನ ಅವನಿಗೆ ಗಿಫ್ಟ್ ಆಗಿ ಕೊಡೋಣ. ಒಂದು ವೇಳೆ ನಂಗೆ ನೀನು ಕೇಳೋದು ಗಿಫ್ಟ್ ಕೊಡೋಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ನನ್ನ ಮಗಳು ಆ ಕೆಲಸ ಮಾಡ್ತಾಳೆ ಅಲ್ವಾ ಕಂದ? ತಂದೆಯ ಮಾತು ಕೇಳಿ ಅವಳು ಗಾಬರಿಗೊಂಡಳು. ಪಪ್ಪಾ, ನೀವು ವಿಷಯ ಪೂರ್ತಿ ಗೊತ್ತಿಲ್ಲದೆ ಮಾತು ಕೊಡೋಕೆ ಹೋಗ್ಬೇಡಿ ಪಪ್ಪಾ, ಆಮೇಲೆ ನೀವು ಸಂಕಷ್ಟಕ್ಕೆ ಸಿಕ್ಕಿಹಾಕಿಕೊಳ್ತೀರಿ ಎಂದು ಮಂಜುನಾಥ್ ಅವರನ್ನು ಸ್ನಿಗ್ಧ ತಡೆಯುತ್ತಿದ್ದರೂ ಅವರು ಅವಳ ಮಾತಿಗೆ ಬೆಲೆ ಕೊಡದೆ ಅವನಿಗೆ ವಾಗ್ದಾನ ನೀಡಿಬಿಟ್ಟಿದ್ದರು. ಅವನು ಒಗಟಾಗಿ ಹೇಳಿದ್ದ ಹೊರತು ತನಗೆ ಏನು ಬೇಕು ಎಂಬುದನ್ನು ಸ್ಪಷ್ಟವಾಗಿ ಹೇಳಿರಲಿಲ್ಲವಲ್ಲ. ಆದ್ದರಿಂದ ಮಂಜುನಾಥ್ ಅವರಿಗೆ ಏನೆಂದು ಗೊತ್ತಿರಲಿಲ್ಲ. ವಿರಾಟ್ ಹಾಗೆ ಹೇಳಲು ಕಾರಣವಿತ್ತು. ಹಿರಿಯರು ಯಾರೂ ತಮ್ಮ ಇಬ್ಬರ ಮದುವೆಗೆ ಸಮ್ಮತಿ ಸೂಚಿಸುವುದಿಲ್ಲ ಎಂಬುದು ಅವನಿಗೆ ಗೊತ್ತಿತ್ತಲ್ಲ. ಅದಕ್ಕಾಗಿ ಅವನು ಅವರನ್ನು ಮಾತಿನಲ್ಲೇ ಕಟ್ಟಿಹಾಕುವ ಪ್ರಯತ್ನ ಪಟ್ಟಿದ್ದ. ಮಂಜುನಾಥ್ ಅವರು ಅವನಿಗೆ ಒಪ್ಪಿಗೆ ಕೊಡುತ್ತಲೇ ಅವನ ಮುಖ ಮೊರದಗಲವಾಗಿತ್ತು. Thank you uncle, thank you so much. ನನಗೆ ನಿಮ್ಮಿಂದ ಗಿಫ್ಟ್ ಬೇಕು ಅಂತ ಅನಿಸಿದಾಗ ಖಂಡಿತ ನಿಮ್ಮ ಹತ್ತಿರ ಬಂದು ಕೇಳಿ ಇಸ್ಕೋತೀನಿ. ನಂಗಂತೂ ಆ ವಿಷಯಕ್ಕೆ ಯಾವುದೇ ಸಂಕೋಚನೂ ಇಲ್ಲ ಎಂದು ಹೇಳಿದಾಗ ಮಂಜುನಾಥ್ ಅವರು, ನನ್ನ ಹತ್ರ ನೀನು ಸಂಕೋಚ ಪಟ್ಟುಕೊಳ್ಳುವ ಅವಶ್ಯಕತೆಯೇ ಇಲ್ಲ. ನೀನು ನನಗೆ ಮಗ ಇದ್ದ ಹಾಗೆ ಎಂದು ಹೇಳಿ ಪ್ರೀತಿಯಿಂದ ಅವನ ಬೆನ್ನು ತಟ್ಟಿದರು. ಅವನ ಆಸೆ ಏನೆಂಬುದು ಅರಿವಿದ್ದ ಸ್ನಿಗ್ಧ ಮಾತ್ರ ಅಸಹಾಯಕಳಾಗಿ ಅವರಿಬ್ಬರ ಮುಖವನ್ನು ನೋಡುತ್ತಾ ನಿಂತಿದ್ದಳು. ಇನ್ನು ಹದಿನೈದು ದಿನದಲ್ಲಿ ನಾವು ಶಿಫ್ಟ್ ಆಗಿ ಬರ್ತೀವಿ. ಅದರ ಮೊದಲು ಇಲ್ಲೇ ಅಕ್ಕಪಕ್ಕ ಎಲ್ಲಾದರೂ ನಮಗೊಂದು ಬಾಡಿಗೆ ಮನೆ ನೋಡಿ ಇಡೋಕೆ ಆಗುತ್ತಾ? ಮಂಜುನಾಥ್ ಅವರು ಸಂಕೋಚದಿಂದಲೇ ಅವನನ್ನು ವಿಚಾರಿಸಿದ್ದರು. ಅಂಕಲ್, ನೀವು ಮಗನ ಹಾಗೆ ಅಂತ ಹೇಳ್ತೀರಾ, ಮಗನ ಹತ್ತಿರ ಯಾರಾದರೂ ರಿಕ್ವೆಸ್ಟ್ ಮಾಡ್ತಾರಾ? ಆರ್ಡರ್ ಮಾಡೋದಲ್ವಾ? ನೀವು ಆ ಬಗ್ಗೆ ಯೋಚನೆ ಮಾಡಬೇಡಿ. ಆ ಕೆಲಸ ಎಲ್ಲ ನಂಗೆ ಇರಲಿ. ಅವನು ಸಂತೋಷದಿಂದಲೇ ಅವರ ಕೆಲಸ ಮಾಡಲು ಒಪ್ಪಿಕೊಂಡಿದ್ದ. ಅಂದು ಬೆಳಗಿನ ತಿಂಡಿ ಕಾಫಿ ಆದ ಬಳಿಕ ಅವರು ಮೂವರು ಹುಬ್ಬಳ್ಳಿಗೆ ಹೊರಟು ಹೋಗಿದ್ದರು. ಅವರು ಹೊರಟು ಹೋಗುತ್ತಲೇ ಅವನಿಗೆ ತೀರದ ಬೇಸರ. ಅಂದು ವಿರಾಟ್ಗೆ ಆಫೀಸ್ಗೆ ಹೋಗಲು ಮನಸ್ಸಾಗಿರಲಿಲ್ಲ. ಅಮ್ಮ, ಯಾಕೋ ನಂಗೆ ಇವತ್ತು ಮೈ ಸರಿಯಿಲ್ಲ, ಹೆಲ್ತ್ ಅಪ್ಸೆಟ್ ಆಗಿದೆ ಎಂದು ತಾಯಿಯ ಬಳಿ ಹೇಳಿ ರಜಾ ಹಾಕಿ ಮನೆಯಲ್ಲಿಯೇ ಇದ್ದ. ಅವರು ಹೊರಟು ಹೋಗುತ್ತಲೇ ಅವನಿಗೆ ಇನ್ನಿಲ್ಲದ ಬೇಸರ ಉಂಟಾಗಿತ್ತು. ತನ್ನ ರೂಮ್ಗೆ ಬಂದು ಬಾಗಿಲು ಹಾಕಿ ಹಾಸಿಗೆಯಲ್ಲಿ ಮಲಗಿಕೊಂಡಿದ್ದ. ಅವನಿಗೆ ಹೊತ್ತು ಹೋಗದಾಯಿತು. ಹಾಸಿಗೆ ಮೇಲೆ ಹೊರಳಾಡಿದ. ತನಗೆ ಏನಾಗುತ್ತಿದೆ, ಎಲ್ಲಿ ನೋವಾಗುತ್ತಿದೆ ಎಂದು ಹೇಳಲು ಸಾಧ್ಯವಾಗುತ್ತಿಲ್ಲ. ತನಗೆ ನೋವು ತಲೆಯಲ್ಲೇ, ಎದೆಯಲ್ಲೇ, ಹೊಟ್ಟೆಯಲ್ಲೇ, ಅವನಿಗೆ ಮೈಯ ನರನಾಡಿಯಲ್ಲೂ ನೋವಿದೆ ಎನಿಸಿತು. ಅವನ ತಲೆ ಸಿಡಿಯಲು ಆರಂಭಿಸಿತ್ತು. ಆ ಹುಡುಗಿ ತನ್ನನ್ನು ಅದೆಷ್ಟು ಆವರಿಸಿಕೊಂಡು ಬಿಟ್ಟಿದ್ದಾಳೆ. ಅವಳಿಲ್ಲದ ಬದುಕು ಶೂನ್ಯ ಎನಿಸಿತು. ಒಂದು ವೇಳೆ ಅವಳು ತನ್ನನ್ನು ಮದುವೆ ಆಗುವುದಿಲ್ಲ ಎಂದು ತಿರಸ್ಕರಿಸಿದರೆ? ಆಗ ತಾನು ಯಾರನ್ನೂ ಮದುವೆ ಆಗಬಾರದು. ಯಾವುದಾದರೂ ಆಶ್ರಮ ಸೇರಿ ಸನ್ಯಾಸಿಯಾಗಿ ಬಿಡಬೇಕು. ಅವನ ಮನಸ್ಸಲ್ಲಿ ಏನೇನೋ ಕೆಟ್ಟ ಯೋಚನೆಗಳು ಬರಲಾರಂಭಿಸಿದ್ದವು.
ಅಂದು ಮಧ್ಯಾಹ್ನ ಊಟಕ್ಕೆಂದು ಅವನು ಕೆಳಗಿಳಿದು ಬಂದಿದ್ದ. ಆದರೆ ಅವನಿಗೆ ಊಟವೂ ಸೇರದಾಯಿತು. ಅದನ್ನು ಕಂಡು ಪದ್ಮಾ ಅವರಿಗೆ ಆತಂಕವಾಯಿತು. ಯಾಕೋ ಏನಾಗಿದೆ ನಿಂಗೆ? ಊಟ ಸರಿಯಾಗಿ ಮಾಡ್ತಾ ಇಲ್ಲ. ಹೊಟ್ಟೆ ಏನಾದರೂ ಅಪ್ಸೆಟ್ ಆಗಿದ್ಯಾ? ಡಾಕ್ಟರ್ ಹತ್ರ ಹೋಗಿ ಬಾ ಎಂದು ಹೇಳಿದಾಗಲೂ ಅವನು ಅವರಿಗೆ ಉತ್ತರಿಸದೆ ಮೌನವಾಗಿಯೇ ಕುಳಿತಿದ್ದ. ಎರಡು ತುತ್ತು ಊಟ ಮಾಡಿದ ಶಾಸ್ತ್ರ ಮಾಡಿ ಎದ್ದು ಹೋದ ಮಗನನ್ನು ಕಂಡು ಮಗ ಸ್ನಿಗ್ಧಾಳನ್ನು ತುಂಬಾ ಹಚ್ಚಿಕೊಂಡಿದ್ದಾನೆ, ಆದ್ದರಿಂದಲೇ ಈಗ ಒಳಗೊಳಗೇ ಬೇಗುದಿ ಪಡುತ್ತಿದ್ದಾನೆ ಎಂದು ಅವರ ಸೂಕ್ಷ್ಮ ಮನಸ್ಸಿಗೆ ಅರ್ಥವಾಗಿತ್ತು. ಆದರೆ ಅವರು ಈ ವಿಷಯದಲ್ಲಿ ನಿಸ್ಸಹಾಯಕರಾಗಿದ್ದರು. ಅನಾರೋಗ್ಯದ ನೆಪ ಹೇಳಿಕೊಂಡು ಅಂದಿಡೀ ದಿನ ವಿರಾಟ್ ಅವನ ರೂಮ್ನಲ್ಲಿಯೇ ಇದ್ದ. ರಾತ್ರಿ ಮಲಗಿದರೂ ನಿದ್ದೆ ಬಾರದಾಯಿತು. ಅವನು ಕಣ್ಣು ಮುಚ್ಚಿ ಮಲಗಿದರೆ ಅವನ ಕಣ್ಣ ಮುಂದೆ ಅವಳೇ ಬಂದು ನಿಂತಂತಾಗುತ್ತಿತ್ತು. ಅವನಿಗೆ ಮಲಗಲಾರದೆ ಎದ್ದು ಕುಳಿತ. ಅವಳೊಂದಿಗೆ ಕಳೆದ ಸವಿ ನೆನಪುಗಳು ಅವನನ್ನು ಕಾಡುತ್ತಿತ್ತು. ಕುಳಿತುಕೊಳ್ಳಲಾರದೆ ಮಲಗಿದ. ಮಲಗಿ ಹೊರಳಾಡಿದ. ಅವಳ ರೀತಿ ನೀತಿ ಕಂಡು ಸಿಡಿಮಿಡಿಗೊಳ್ಳುತ್ತಿದ್ದ. ಆದರೆ ಈ ಬಾರಿ ಬಂದಾಗ ಅವಳಲ್ಲೇಕೆ ಹುಚ್ಚು ಆಕರ್ಷಣೆ ತನಗೆ? ಬೇರಾವ ಹುಡುಗಿಯರಲ್ಲೂ ಕಾಣದ್ದು ತಾನು ಅವಳಲ್ಲಿ ಕಂಡದ್ದಾದರೂ ಏನು? ಅವಳ ಚೆಲುವೆ? ಅವಳ ಮುಗ್ಧತನವೇ? ಗೊತ್ತಾಗುತ್ತಿಲ್ಲ. ಯೋಚಿಸಿ ಹಣ್ಣಾದನು ವಿರಾಟ್. ಅದೆಷ್ಟೋ ಹೊತ್ತಿನ ಬಳಿಕ ಬೆಳಗಿನ ಜಾವ ಅವನಿಗೆ ನಿದ್ದೆ ಹತ್ತಿತ್ತು. ಬೆಳಗ್ಗೆ ಅವನು ಎದ್ದು ಬಂದಾಗ ರಾತ್ರಿ ಸರಿಯಾಗಿ ನಿದ್ದೆ ಮಾಡದೆ ಕಣ್ಣು ಕೆಂಪಾದ ಮಗನನ್ನು ಕಂಡು ನಾಲಿಗೆ ತುದಿಯವರೆಗೆ ಬಂದ ಪ್ರಶ್ನೆಯನ್ನು ನುಂಗಿಕೊಂಡು ಸುಮ್ಮನಾದರು ಪದ್ಮ. ಅವನು ಸ್ನಿಗ್ಧಾಳನ್ನು ತುಂಬಾ ಪ್ರೀತಿಸುತ್ತಾನೆ. ದಿನ ಹೋದಂತೆ ಅವನು ಸರಿಯಾಗಬಹುದು. ತಾನೇನು ಪ್ರಶ್ನಿಸಲು ಹೋಗಬಾರದು ಎಂದುಕೊಂಡರು ಪದ್ಮ. ಅವನಂದು ಬೆಳಗ್ಗೆ ತಿಂಡಿ ತಿಂದ ಶಾಸ್ತ್ರ ಮುಗಿಸಿ ಆಫೀಸ್ಗೆ ಹೊರಡುತ್ತಿದ್ದಾಗ ಅವನಿಗೆ ಕರೆ ಬಂದಿತ್ತು. ಅವನು ಕರೆ ಯಾರದೆಂದು ನೋಡಲು ಸ್ನಿಗ್ಧಾ ಕರೆ ಮಾಡಿದ್ದಳು. ಸ್ನಿಗ್ಧಾಳ ಕರೆ ಎಂದು ಗೊತ್ತಾಗುತ್ತಲೇ ಅವಳನ್ನೇ ಕಂಡಷ್ಟು ಸಂತೋಷವಾಗಿತ್ತು ವಿರಾಟ್ಗೆ. ಅತ್ಯಾತುರದಿಂದಲೇ ಅವನು ಅವಳ ಕರೆಯನ್ನು ಸ್ವೀಕರಿಸಿ, ಹಲೋ, ನಿನ್ನೆನೇ ಹೋಗಿದ್ದೀಯಾ? ಇಷ್ಟು ಹೊತ್ತಾದರೂ ಯಾಕೆ ನಂಗೆ ಕಾಲ್ ಮಾಡಿಲ್ಲ? ಸಿಟ್ಟಿನಿಂದಲೇ ಅವಳನ್ನು ಪ್ರಶ್ನಿಸಿದ. ಯಾಕೆ ನಾನೇ ಕಾಲ್ ಮಾಡಬೇಕಾಗಿತ್ತಾ? ನಿಮಗೆ ಕಾಲ್ ಮಾಡಬಾರ್ದಾಗಿತ್ತಾ? ನಾನು ಆ ಪ್ರಶ್ನೆಯನ್ನೇ ಕೇಳಬೇಕಾಗಿತ್ತು ನಿಮಗೆ. ಅತ್ತ ಕಡೆಯಿಂದ ಅವಳು ಅವನಿಗೆ ಮರುಪ್ರಶ್ನೆ ಹಾಕಿದ್ದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.